ಇದು Karnataka ದಲ್ಲಿ, ಅದು ಮೈಸೂರು ಪ್ರಾಂತ್ಯ, ಅಂದರೆ ಮೈಸೂರು, ಮಂಡ್ಯ, ಕೂರ್ಗು, ಬೆಂಗಳೂರು ಈ ಸುತ್ತಮುತ್ತ ಪ್ರದೇಶದಲ್ಲಿ ಮಾಡುವಂಥ ಒಂದು ಅಡುಗೆ. ಇದು ಭಾಳ ಹಳೆಯ ಅಡುಗೆ, ಟ್ರೆಡಿಷ್ನಲ್ ಅಡುಗೆ. ಇದು ಈಗ ಭಾಳ ಜನ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಆದರೆ ಕೆಲವರು ಹಳೆ ಕಾಲದವರು ಅವ್ರ ಮಕ್ಕಳಿಗೆ ಹೇಳ್ಕೊಟ್ಟು, ಅವರು ಅವ್ರ ಮಕ್ಕಳಿಗೆ ಹೇಳ್ಕೊಟ್ಟು ಕೆಲವರು ಆ ಟ್ರೆಡಿಷನ್ನ ಉಳಿಸ್ಕೊಂಬಂದಿದ್ದಾರೆ. ಅಂಥ ಅಡುಗೆನ ಇವತ್ತು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಶೇಷ ಅವರೆಬೇಳೆ ಮೇಲೋಗರ. ನಮಸ್ಕಾರ, ನಾನು ನಿಮ್ಮ ಸಿಹಿ ಕಹಿ ಚಂದ್ರು. ಕರುನಾಡ ಸವಿ ಊಟಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಕರುನಾಡ ಸವಿ ಊಟವನ್ನು ನಮಗೆ ಪ್ರಸ್ತುತಪಡಿಸ್ತಾ ಇರೋದು Prajavani ಮತ್ತು ಡೆಕೆನಾಲ್ಡ್ ಅವರು. ಈ ಕಾರ್ಯಕ್ರಮದ ಪ್ರೆಸೆಂಟೇಷನ್ ಮಾಡ್ತಾ ಇರೋದು Freedom healthy cooking oil, L P G partners Indane, kitchen partner T T K Prestige, special partner Bhima Jewellers, snacks partner Lay's, associate sponsors S B I Cards, Vencobb chicken and Eco Crystal water treatment. So ಇವತ್ತಿನ ವಿಶೇಷ ಹಿತ್ಕಿದ ಅವರೆಬೇಳೆ ಮೇಲೋಗರ. ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಹಿತ್ಕಿದ ಅವರೆಬೇಳೆ ಮೇಲೋಗರ ಬೇಕಾಗಿರುವ ಪದಾರ್ಥಗಳು: ಹಿತ್ಕಿದ ಅವರೆಬೇಳೆ ಎರಡು ಕಪ್, ಗುಂಟೂರು ಕೆಂಪು ಮೆಣಸಿನಕಾಯಿ ನಾಲ್ಕು, ಬ್ಯಾಡಗಿ ರೆಡ್ ಚಿಲ್ಲಿ ಟೂ, ಕೊತ್ತಂಬರಿ ಬೀಜ ಒಂದು ಟೀ ಸ್ಪೂನ್, ಜೀರಿಗೆ ಒಂದು ಟೀ ಸ್ಪೂನ್, ಗಸಗಸೆ ಅರ್ಧ ಟೀ ಸ್ಪೂನ್, ಉದ್ದಿನಬೇಳೆ ಒಂದು ಚಮಚ, ಚಕ್ಕೆ ಟೂ, ಲವಂಗ ನಾಲ್ಕು, ಏಲಕ್ಕಿ ಮೂರು, ತುರಿದ ಕೊಬ್ಬರಿ ಅರ್ಧ ಕಪ್, ಕಡಲೆಕಾಯಿ ಬೀಜ ಅರ್ಧ ಕಪ್, ಟೊಮೆಟೊ ಮೂರು, ಅರಿಶಿನ ಅರ್ಧ ಟೀ ಚಮಚ, ಹುಣಸೆ ಹುಳಿ ಎರಡು ಚಮಚ, ಕರಿಬೇವಿನ ಸೊಪ್ಪು ಇಪ್ಪತ್ತು, ಕೊತ್ತಂಬರಿ ಸೊಪ್ಪು ಕಾಲು ಕಪ್ಪು, ಸಾಸಿವೆ ಅರ್ಧ ಚಮಚ, ತುಪ್ಪ ಎರಡು ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು, ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಎರಡು ದೊಡ್ಡ ಚಮಚ. ಈಗ ಹಿತ್ಕಿದ ಬೇಳೆ ಮೇಲೋಗರ ಮಾಡೋಕ್ಕೆ ಶುರು ಮಾಡೋಣ, ತಡ ಮಾಡೋದು ಬೇಡ. ಫಸ್ಟು ಅವರೇ ಬೇಳೆನ ಬೇಯಿಸ್ಕೋಬೇಕು. ಒಂದು ಪಾತ್ರೆಯಲ್ಲಿ ಅವರೇ ಬೇಳೆ ಹಾಕ್ಕೊಂಡು ಬೇಯೋಕ್ಕೆ ಒಂದು ಕಡೆ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಅವರೇ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಅವರೇ ಬೇಳೆ ಮುಳುಗೋಷ್ಟು ನೀರು ಹಾಕಬೇಕು. ಇದ್ರ ಜೊತೆಗೇ ಕಡಲೆಕಾಯಿ ಬೀಜ ಒಂದು ಅರ್ಧ ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಓಕೆ, ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಅಡುಗೆ ಎಲ್ಲ ಆದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಎಕ್ಸ್ಟ್ರಾ ಉಪ್ಪು ಬೇಕಾದರೆ ಹಾಕ್ತೀನಿ. ಈಗ ಇದರಲ್ಲಿ ಬೇ ಬೇಯ್ತಾ ಬೇಯ್ತಾ ಚೆನ್ನಾಗಿ ಅದು ಉಪ್ಪನ್ನು ಹೀರ್ಕೊಳ್ಳುತ್ತೆ. ಈಗ ಏನಂದರೆ, ನಾವು ಸಪ್ರೇಟಾಗೇ ಬೇಯಿಸ್ಕೊಳ್ಳೋದು ಒಳ್ಳೆಯದು. ಕುಕ್ಕರಲ್ಲಿ ಬೇಯಿಸ್ಬಿಟ್ರೆ ತುಂಬ ಮೆತ್ತಗಾಗ್ಬಿಟ್ಟು ಪೇಸ್ಟ್ ಥರ ಆಗ್ಬಿಡುತ್ತೆ. ಪೇಸ್ಟ್ ಥರ ಆಗಬಾರ್ದು, ಅದು ಬೇಳೆ ಬೇಳೆ ಸಪ್ರೇಟಾಗಿ ಸಿಗಬೇಕು, ಬೆಂದಿರಬೇಕು, ಅಷ್ಟು ಮಾತ್ರ ಬೇಯಿಸ್ಬೇಕು. ಅಷ್ಟು ಬೇಯಿಸ್ಬೇಕು ಅಂದರೆ ಸಪ್ರೇಟಾಗಿ ಬೇಯಿಸ್ಕೊಳ್ಳೋದೇ ಒಳ್ಳೆಯದು. ಕುಕ್ಕರಲ್ಲಿಟ್ಟು ಬೇಯಿಸುವ ಪ್ರಯತ್ನವನ್ನು ಮಾಡಬೇಡಿ. ಓಕೆ, ಈಗ ಈ ಕಡೆ ಒಲೆ ಹತ್ತಿಸ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎರಡು ಇಂಚಷ್ಟು ಚಕ್ಕೆ, ನಾಲ್ಕರಿಂದ ಐದು ಲವಂಗ, ನಾಲ್ಕು ಏಲಕ್ಕಿ. ಇದಿಷ್ಟು ಒಂದು ಸ್ವಲ್ಪ ಘಮ ಬರೋ ತನಕ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ನಾವು ನಾವು ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಬೀಜ, ಜೀರಿಗೆ ಇದನ್ನು ಹಾಕಿ ಹುರ್ಕೊಂಬಿಡೋಣ. ಇದರ ಪರಿಮಳ ಚೆನ್ನಾಗಿ ಬರಬೇಕು. ಇದು ಸ್ವಲ್ಪ ಪರಿಮಳ ಬರ್ತಿದ್ದಂಗೆ ಇದಕ್ಕೆ ಗುಂಟೂರು ಮೆಣಸಿನಕಾಯಿ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಗಸಗಸೆ, ಆಮೇಲೆ ಕೊಬ್ಬರಿ ಕೊಬ್ಬರಿ ಒಂದು ಅರ್ಧ ಕಪ್ಪಷ್ಟು. ಇಷ್ಟನ್ನು ಚೆನ್ನಾಗೆ ಟಾಸ್ ಮಾಡೋಣ. ಓಕೆ, ಇದು ಚೆನ್ನಾಗೆ ಘಮ ಬರಬೇಕು, ಅಲ್ಲಿವರೆಗೂ ಇದನ್ನು ಹುರಿಬೇಕು. ಕೊಬ್ಬರಿಯ ಘಮ ಬರೋಕ್ಕೆ ಶುರು ಆಗಬೇಕು. ಅದು ಸ್ವಲ್ಪ ಲೈಟಾಗೆ ಬ್ರೌನ್ ಕಲರ್ ಆಗಬೇಕು. ಇದಿಷ್ಟೂ ಡ್ರೈಯಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಪೌಡ್ರ್ ಮಾಡಿ ಇಟ್ಕೋಬೋದು, ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕಾದ್ರೆ ಮೇಲೋಗ್ರಾಮ್ ಮಾಡ್ಬೇಕಾದ್ರೆ ಆ ಪೌಡ್ರನ್ನ ಬಳಸ್ಬೋದು. ನಾನಿಲ್ಲಿ ಪೌಡ್ರು ಸ್ಟೋರ್ ಮಾಡೋಕ್ಕೆ ಬಳಸ್ತಾ ಇಲ್ಲ, ಸೊ ಡೈರೆಕ್ಟಾಗಿ ಅಡುಗೆಗೆ ಬಳಸ್ತಾ ಇದ್ದೀನಿ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಬಿಡೋಣ. ಈಗ ಇದೇ ತಟ್ಟೆಗೆ ಒಂದು ಸ್ವಲ್ಪ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಹಾಕ್ತಾಯಿದ್ದೀನಿ. ಇದೇ ಪ್ಯಾನ್ಗೆ ಒಂದು ಒಂದು ಸ್ಪೂನಷ್ಟು ಇದಕ್ಕೆ ಟೊಮೆಟೊ ಹಾಕ್ತಾಯಿದ್ದೀನಿ. ದಪ್ಪನಾಗಿ ಹೆಚ್ಚಿರುವ ಟೊಮೆಟೊ. ಈ ಟೊಮೆಟೊ ಸ್ವಲ್ಪ ಸಿಪ್ಪೆ ಎಲ್ಲ ಮುದುರ್ಕೊಳ್ತಿದ್ದಂಗೆ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಆರಕ್ಕೆ ಬಿಟ್ಬಿಡೋಣ. ಇದು ಆಫ್ ಆಗಲಿ. ಅಷ್ಟರಲ್ಲಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಓಕೆ, ಇದನ್ನು ಪೌಡ್ರ್ ಮಾಡ್ಕೊಂಬಿಡ್ತೀನಿ.
ಓಕೆ, ಇದು ಬೆಂದಿದೆ, ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ. Okay, in the mean time ಇದು ಆರಿದೆ. ಇದನ್ನು ಈ ರು ಮಸಾಲೆ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಆ ಪೌಡ್ರ್ ಜೊತೆಗೆ ಇದನ್ನು ಹಾಕ್ಬಿಟ್ಟು ನುಣ್ಣಿಗೆ ಒಂದು ಪೇಸ್ಟ್ ಮಾಡ್ಕೊಂಬಿಡೋಣ. ಇದನ್ನು ನುಣ್ಣಿಗೆ ಒಂದು ಪೇಸ್ಟ್ ಮಾಡ್ಕೊಂಬಿಡ್ಬೇಕು. ಓಕೆ, ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರ್ತಕ್ಕಂಥ ಅವರೆಕಾಳು ಹಾಕ್ಬಿಡೋಣ. ಇದಕ್ಕೆ ನಾವು ರುಬ್ಕೊಂಡಿರುವಂಥ ಮಸಾಲೆ, ಈ ಮೇಲೋಗರ ಇದೆಯಲ್ಲ, ಇದು ಅನ್ನಕ್ಕೂ ಚೆನ್ನ, ಮುದ್ದೆಗೂ ಚೆನ್ನ, ಚಪಾತಿಗೂ ಚೆನ್ನ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಳ್ಳೆ ಸೈಡ್ ಡಿಶ್ಶು. ಓಕೆ, ಇದು ಚೆನ್ನಾಗೆ ಕುದಿಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಆಗಲೇ ಬೇಳೆ ಕಾಳು ಬೇಯಿಸೋಕೆ ಉಪ್ಪು ಹಾಕಿದ್ದೆ, ಸೊ ಒಂದು ಸ್ವಲ್ಪ ಉಪ್ಪು ಸಾಕು. ಇದು ಚೆನ್ನಾಗೇ ಕುದಿಬೇಕು, ಘಾಟ್ ಹೋಗಬೇಕು, ಅಲ್ಲಿವರೆಗೂ ಇದು ಚೆನ್ನಾಗಿ ಕುದಿಬೇಕು. ಈ ಹಿತ್ಕಿದ ಅವರೆಕಾಳು ಮೇಲೋಗರ ಕುದಿಯೋ ಅಷ್ಟರಲ್ಲಿ ನಮ್ಮ ಪ್ರಾಯೋಜಕರಿಗೆ ಒಂದು thanks ಹೇಳೋಣ. ನೀವು ಅಡುಗೆ ಮಾಡೋದಕ್ಕೆ ಫ್ರೀಡಮ್ ಆಯಿಲ್ ಬಳಸ್ತೀರಾ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಾ ಅಂತಾನೆ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಈ ಎಣ್ಣೆ ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಇರುವಂತಹ ಎಣ್ಣೆ. ಇದು ನಿಮ್ಮ ಅಡುಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಮತ್ತು ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಎಣ್ಣೆ ಈ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು ಟಿ ಟಿ ಕೆ ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದರೆ ಅಡುಗೆ ಕೆಲಸ ನಿಮಗೆ ಕಷ್ಟ ಅನಿಸೋದೇ ಇಲ್ಲ. ಮಾಡ್ರನ್ ಟೆಕ್ನಾಲಜಿ ಬಳಸಿ ತಯಾರಿಸಿರುವ ಈ ಅಪ್ಲಯನ್ಸಸ್ಸು ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗೋ ಹಾಗಿದೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಸ್ಟೈಲಿಶ್ ಆಗಿ ಇವುಗಳನ್ನು ರೂಪಿಸಲಾಗಿದೆ. ಇವತ್ತು ಟಿ ಟಿ ಕೆ ಪ್ರೆಸ್ಟೇಜ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಇದ್ದೀವಿ ಅಂದರೆ ಸೇಫ್ಟಿ ಕಡೆ ಗಮನ ಕೊಡಲೇಬೇಕು. ಸೇಫ್ಟಿ ಅಂದರೆ Indane L P G composite cylinder. ಪ್ರತಿ ಮಾಡರ್ನ್ ಕಿಚನ್ನ partner Indane L P G. ಬೇರೆ ನಾರ್ಮಲ್ ಸಿಲಿಂಡರ್ಗಿಂತ ಶೇಕಡ ಐವತ್ತರಷ್ಟು ಹಗುರ ಇರೋ ಈ ಸಿಲಿಂಡರ್ ನೋಡೋದಕ್ಕೂ ಚಂದ, ತುಕ್ಕು ಹಿಡಿಯೋದಿಲ್ಲ. ಅಷ್ಟೇ ಅಲ್ಲ, ಇದು ಎಕ್ಸ್ಪ್ಲೋಷನ್ ಪ್ರೂಫ್. ಇದು ಒಂದು ಸೇಫ್ ಸಿಲಿಂಡರ್ ಅಂದರೆ ತಪ್ಪಲ್ಲ.
ಚೆನ್ನಾಗಿ ಕುದಿಯೋಕ್ಕೆ ಶುರು ಮಾಡಿದ್ಮೇಲೆ ಇದಕ್ಕೆ ಹುಣಸೆ ಹಣ್ಣಿನ ರಸ ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ಈ ಕಡೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ಒಗ್ಗರಣೆಗೆ ತುಪ್ಪ, ತುಪ್ಪ ಚೆನ್ನಾಗಿ ಕಾಯಬೇಕು. ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿತಿದ್ದಂಗೆ ಇದಕ್ಕೆ ಕರಿಬೇವಿನ ಸೊಪ್ಪು, ಸಣ್ಣದಾಗೆ ಉದ್ದುದ್ದಕ್ಕೆ ಹೆಚ್ಚಿರ್ತಕ್ಕಂಥ ಕೊಬ್ಬರಿ, ಕೊಬ್ಬರಿ ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಲೈಟಾಗೆ ಕಂದು ಬಣ್ಣ ಬರಬೇಕದು. ಇದಕ್ಕೊಂದು ಸ್ವಲ್ಪ ಅರಿಶಿನ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಆಫ್ ಮಾಡೋಣ. ನಮ್ಮ ಇವತ್ತಿನ ಸ್ಪೆಷಲ್ ಅವರೆಕಾಳು ಮೇಲೋಗರ ರೆಡಿ. ಟೇಸ್ಟ್ ಮಾಡೋದು ಒಂದೇ ಬಾಕಿ. ಈ ಅವರೆಕಾಳು ಮೇಲೋಗರ ಅನ್ನಕ್ಕೆ, ಚಪಾತಿಗೆ, ಮುದ್ದೆಗೆ, ಪೂರಿಗೆ, ಇಡ್ಲಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ದೋಸೆಗೂ ಸಖತ್ತಾಗಿರುತ್ತೆ. ಹ್ಞೂ ಸ್ವರ್ಗ. ಹ್ಞೂ ಹ್ಞೂ ಸೂಪರ್. ಹಿಟ್ಟಂ ತಿಂದೋನ್ ಬೆಟ್ಟಂ ಕಿತ್ತಂ ಅಂತಾರಲ್ಲ, ಹಂಗೆ ಮುದ್ದೆ ಜೊತೆಗೆ ಸಖತ್ತಾಗಿದೆ. ನೀವು ಇದನ್ನು ಮಾಡ್ಕೊಳ್ಳಿ. ನಮ್ಮ Karnataka ದ ವಿಶೇಷವಾದಂಥ ಖಾದ್ಯ ಇದು. ಅದರಲ್ಲೂ ಮೈಸೂರು Karnataka ದ ವಿಶೇಷವಾದ ಖಾದ್ಯ. ಸಖತ್ತಾಗಿದೆ. ಹ್ಞೂ ಸೂಪರ್. ಇಲ್ಲಿಗೆ ನಮ್ಮ ಇವತ್ತಿನ ಕರುನಾಡ ಸವಿ ಊಟದ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ಕರುನಾಡ ಸವಿ ಊಟದ ಸಂಚಿಕೆಯನ್ನು ನೀವು ಪ್ರತಿ ವಾರ ನೋಡ್ಬೋದು. ಯಾಕೆಂದರೆ ನಾವು ಪ್ರತಿ ವಾರ ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. Karnataka ದ ವಿವಿಧ ಪ್ರಾಂತ್ಯದ ಅಡುಗೆಗಳನ್ನು ನಾನು ಇಲ್ಲಿ ತೋರಿಸ್ತಾ ಇರ್ತೀನಿ. ನೀವು ಇದುವರೆಗೂ Prajavani ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಒತ್ತಿ, ಯಾಕೆಂದರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮತ್ತೆ ಮುಂದಿನ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭರಾತ್ರಿ. Thank you very much.